ಯಾವಾಗಲೂ ಬ್ಯಾಚುಲರ್ ಆಚೆ ಬರ್ಬಾರ್ದಾಗಿ. ಇಲ್ಲ, ತುಂಬ ಚೆನ್ನಾಗಿದೆ. I really love the song. ನೀವು ಹೇಳಿದಾಗೆ ವಿಜಯ್ ಪ್ರಕಾಶ್ ಅವ್ರ ವಾಯ್ಸ್ ಒಂದು ಮ್ಯಾಜಿಕ್ ಇದೆ. ಅವ್ರು ಯಾವುದೇ ಹಾಡು ಹೇಳಿದ್ರು you connect very instantly ಅಂತ ಹೇಳ್ಬೋದು. And all the very best for the entire team. Title ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಟೈಟಲ್ ಕೇಳಿದಾಗ ವಿಕ್ಕಿಗೆ ಹೇಳ್ತಾ ಇದ್ದೆ, ಏನೋ ಒಂಥರ ಮಜಾ ಇದೆ ಟೈಟ್ಲಲ್ಲಿ. ಏನು ಅನಿಸ್ತು ವಿಕ್ಕಿ ನಿಮಗೆ ಟೈಟ್ಲ್?
ಅದೇ ಬ್ಯಾಚುಲರ್ಗೆ ಅಪಾಯವಿದೆ ಎಚ್ಚರಿಕೆ.
ಸೊ ಎಲ್ಲ ಬ್ಯಾಚುಲರ್ಗೆ ಅಪಾಯವಿದೆ. I want wish the entire team all the very best. It looks very promising. Manjunath sir, ಮಂಜೇಗೌಡರು ತುಂಬ ಆತ್ಮೀಯರು, Devu, wonderful team. I wish them all the very best. ಚೆನ್ನಾಗಾಗಲಿ, ಕನ್ನಡ ಸಿನಿಮಾ ಓಡಬೇಕು, ಜನ ಅದನ್ನು ಸಪೋರ್ಟ್ ಮಾಡಬೇಕು, ನೋಡಬೇಕು ಅಂತ ಕೇಳ್ಕೊತೀನಿ.
Thank you, thank you. Vicky ಅವ್ರು, ಅವಾಗಿನ ಟೈಟಲ್ನು ಸಾಂಗ್ನು ಮಿಕ್ಸ್ ಮಾಡಿ ಒಂದು ಟೈಟಲ್ ಮಾಡಿದ್ದೀರಾ, ಅದೊಂಚೂರು ಎಲಾಬ್ರೇಟ್ ಮಾಡ್ಬೋದು, ಏನು ಅಪಾಯ ಇದೆ?
ಇಲ್ಲ, ಬರ್ತಾ ತಿಲಕ್ ಸರ್ ಡಿಸ್ಕಸ್ ಮಾಡ್ತಾ ಬಂದಿದ್ದಷ್ಟೇ. ಎಲ್ಲರಿಗೂ ನಮಸ್ಕಾರ. ಅಪಾಯವಿದೆ ಎಚ್ಚರಿಕೆ ತುಂಬ ನನಗೆ ದೇವ್ ಅವರು ಯಾವಾಗಲೂ ಹೇಳ್ತಾ ಇದ್ರು, ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ದೊಡ್ಡ ಹೆಸರಾಗುತ್ತೆ ಅಂತ. ದೇವು ಹಂಗೆ ಮಂಜುನಾಥ್ ಸರ್ ಮತ್ತು ಮಂಜೇಗೌಡರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲ ಟೀಮಲ್ಲಿರೋರೆಲ್ಲ ಹೊಸಬ್ರೆ, ಹೊಸಬ್ರಿಗೆ ಸಿನಿಮಾ ಮಾಡಿ ಧೈರ್ಯವಾಗಿ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಮೊದಲನೇದಾಗಿ ಪ್ರೊಡಕ್ಷನ್ಗೆ ಚಪ್ಪಾಳೆ ಹೊಡಿಬೇಕು. ಇವತ್ತಿನ ಪರಿಸ್ಥಿತಿಲಿ ಹೊಸಬ್ರಿಗೆ ಸಿನಿಮಾ ಮಾಡೋದು ಭಾಳ ಕಷ್ಟ ಆಗಿದೆ. ಆ ಪರಿಸ್ಥಿತಿಲಿ ಈ ಥರದ್ದೊಂದು ಇಷ್ಟೊಂದು ಖರ್ಚು ಮಾಡಿ ಸಿನಿಮಾ ಮಾಡಿರೋ ನಮ್ಮ ನಿರ್ಮಾಪಕರಿಗೆ ಮೊದಲನೇದಾಗಿ thank you. ಹಂಗೆ ಅಭಿಜಿತ್ ಅವರೇ, ನಿಮ್ಮ ಬಗ್ಗೆ ನನಗೆ ಪ್ರೊಡ್ಯೂಸರ್ ಹೇಳಿದ್ರು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಕತೆ ವಿಷಯದಲ್ಲೂ. ಹಂಗೆ ಸುನಂದ್ ಅವ್ರಿಗೆ, ಅವ್ರದ್ದು ರೇರ್ ಕಾಂಬಿನೇಷನ್ನು ಸಿನಿಮಾಟೋಗ್ರಫಿ ಮ್ಯೂಸಿಕ್ಕು, ಅದು ರೇರ್ ಕಾಂಬಿನೇಷನ್, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ತಂಡಕ್ಕೆ ಆಲ್ the best. Song ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಮೊದಲನೇದಾಗಿ ಸಾಂಗ್ ತುಂಬ ಇಷ್ಟ ಆಯಿತು ನನಗೆ. ಬ್ಯಾಚುಲರ್ಗಳು ನೋವಿನ ಹಾಡು ಅಂತ ಅನ್ಕೊಂಡ್ವಿ, ಬಟ್ ಅದರಲ್ಲಿ ನೋವು ಜೊತೆ ಒಂದು ಸಂತೋಷನೂ ಇದೆ, ಒಂದು ನಾಸ್ಟಾಲಜಿಯಾ ಇದೆ. ಎಲ್ಲ ಲೈಫ್ ಒಂದು ಅರ್ಧ ಫಿಲ್ಡ್ ಕಪ್ ಥರ, ಕೆಲವು ನೋವಿರುತ್ತೆ, ಕೆಲವು ನಲಿವಿರುತ್ತೆ. ಆ್ಯಂಡ್ ಹೆಂಗೆ ಚಿತ್ರೀಕರಿಸಿದ್ದಾರೆ ತುಂಬ ಇಷ್ಟ ಆಯಿತು. ಮಲೆನಾಡಿನ ಸೊಗಡು ಕಾಣಿಸ್ತು. ಹಾಗೆ ಕೆಲವು ಅಡ್ಜಸ್ಟ್ಮೆಂಟ್ಗಳು ಹುಡುಗರು ಅಂದರೆ ಎಲ್ಲರೂ ಅವ್ರವ್ರ ಜೀವನ ಕಟ್ಕೊಳ್ಳೋಕ್ಕೆ ಅಥವಾ ಕನ್ಸು ಕಟ್ಕೊಳ್ಳೋ ಟೈಮಲ್ಲಿ ಕೆಲವು ಹುಡುಗರು ಒಟ್ಟಿಗೆ ಇರುವಾಗ ಅವ್ರಿಗೆ ತುಂಬ ಕನೆಕ್ಟ್ ಆಗುತ್ತೆ. ನಾವೆಲ್ಲರೂ ಆ ಇದರಲ್ಲಿ ಬದುಕಿರ್ತೀವಿ, ಅದನ್ನು ನೋಡ್ತಾ ಇರ್ತೀವಿ. ಸೊ ಅದೊಂದಕ್ಕೆ ಕನ್ನಡಿ ಹಿಡ್ದಂಗೆ ಅನ್ನಿಸ್ತು. ಹಾಡು, ಸಿನಿಮಾಟೋಗ್ರಫಿ ಆಗಲಿ, ಮ್ಯೂಸಿಕ್ ಆಗಲಿ ತುಂಬ ಇಷ್ಟ ಆಯಿತು. So thanks. Usually ಬ್ಯಾಚುಲರ್ಸ್ನ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಹಿಂಗೆ ಕರೆದು ಸಾಂಗ್ ರಿಲೀಸ್ ಮಾಡ್ತಾ ಇರೋರು. ಬಟ್ Bachelors ಲೈಫ್ ಆರಾಮಾಗಿರುತ್ತೆ ಅನ್ಕೊಂತಾರೆ, ನಾವು ಅಷ್ಟೇ ಬಡ್ದಾಡ್ತಾ ಇರ್ತೀವಿ ಲೈಫಲ್ಲಿ. ಮದುವೆ ಆದವ್ರಿಗೆ ಒಂಥರ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಮದುವೆ ಯಾಕಾಗಿಲ್ಲ, ಮದುವೆ ಯಾಕಾಗಿಲ್ಲ ಅಂತ ಹಿಂಸೆ ಕೊಡೋರ್ ಪ್ರಾಬ್ಲಮ್ ಜಾಸ್ತಿ. ಸೊ ನಮ್ಮಗಳ ಲೈಫ್ನ ಒಂದು ಬ್ಯೂಟಿಫುಲ್ ಆಗಿ ಎರಡೂ ರೀತಿ ಎಮೋಷನ್ಸ್ನ ಇಟ್ಟು ತೋರಿಸಿದ್ದೀರಾ, ತುಂಬ ಚೆನ್ನಾಗಿದೆ. Wish you all the best ಇಡೀ ಟೀಮ್ಗೆ.
ಆ್ಯಕ್ಚುಲಿ ಈಗಲೂ ನಾವು ಫ್ರೆಂಡ್ಸ್ ಜೊತೆಗೇನೆ ಇರ್ತೀವಲ್ಲ, I think ಇವತ್ತೇ ಫಸ್ಟ್ ಟೈಮ್ ನಾನು ನಮ್ಮದೇ ಬಟ್ಟೆ ಹಾಕೊಂಡು ಬಂದಿರೋದು ಅನ್ಸುತ್ತೆ. ಇಲ್ಲ, ಸಾಕ್ಸ್ ನಮ್ಮ ರೂಮ್ಮೇಟದು. ಅವು ಶೂ, ಸಾಕ್ಸು, ವಾಚ್ ಯಾರ್ದು ಯಾರ್ಯಾರ್ದು ಅಂತ ಅವ್ರು ಬೈದಾಗಲೇ ಗೊತ್ತಾಗೋದು ನಮಗೆ, ಓ ಇದು ನಿಂದ ಅಂತ ಅನ್ಕೊಂಡು ಹಂಗಿರ್ತಾ ಇದ್ವಿ. ಬಾಡಿಗೆ ಮೂರು ಜನ ಅಂತ ಓನರ್ನ ಭೇಟಿ ಆಗ್ಬೇಕಾದ್ರೆ ಮೂರೇ ಜನ ಹೋಗ್ತಾ ಇದ್ದಿದ್ದು. ಓನರ್ ಬರೋ ಟೈಮಲ್ಲೂ ಮೂರೇ ಜನ ಇರ್ತಿದ್ದು. ಅದ್ರ ನಡಬರಕ್ಕೆ ಒಂದು ಏಳು ಎಂಟು ಜನ ಇರೋರು ನಾವು. ಆಮೇಲೆ ನಮ್ಮ ನಾರ್ತ್ ಕರ್ನಾಟಕದಿಂದ ಯಾರ ಬಂದ್ರು ಯೂಶಲಿ ವಿಜಯನಗರ, ರಾಜಾಜಿನಗರ ಇರ್ತಾರೆ, ಯಾಕಂದ್ರೆ ರೊಟ್ಟಿ ಊಟ ಸಿಗ್ತಾವ ಅಂತಂದು. ಹಿಂಗಾಗಿ ವರ್ಕ್ ಮಾಡಕ್ ಬಂದವರು ಆಯ್ತು, ಕಾಲೇಜಿಗೆ ಬಂದವರು ಆಯ್ತು, ಅವ್ರದ್ದು ಆಫೀಸ್ ವೈಟ್ ಫೀಲ್ಡ್ ಇದ್ರು ಅವರು ವಿಜಯನಗರದಿಂದನೇ ಹೋಗ್ಬೇಕು ಅವರು. ಹಂಗಿರೋರು ಬಂದಾಗೆಲ್ಲನೂ ನಮ್ಮ ರೂಮಿಗೆ ಬರೋರು ಫಸ್ಟು. ಏ ಅಣ್ಣ, ಒಂದು ವಾರ ಇರ್ತೀನಿ, ಓಕೆ ಅಲ್ಲ ಅಂತ. ನಮ್ಗೆ ಗೊತ್ತಿತ್ತೀವ ಒಂದು ವಾರ ಇರಂಗಿಲ್ಲ ದೋಸ್ತ, ಗ್ಯಾರಂಟಿ ಇವ ಅಂತ. ಬಂದೊಂದು 3-4 ತಿಂಗಳು ಅಲ್ಲೇ ಜಾಂಡ ಅವ ಸೆಟ್ಲ್ ಆಗೋ ತನಕ. ಸೊ ಅದೆಲ್ಲನೂ ನೋಡಿ ನೆನಪಾಗತ್ತಿತ್ತು ನಮಗೆ. ಎವ್ರಿ ಫ್ರೇಮ್, ಎವ್ರಿ ಶಾಟ್ ನೀವೇನು ತೆಗ್ದಿದ್ದೀರ, I think ಎಲ್ಲ ಬ್ಯಾಚುಲರ್ ಲೈಫ್ಗಳಲ್ಲೂ ಇದನ್ನು ನಾವು ನೋಡಿರ್ತೀವಿ. ಆ್ಯಂಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಆ್ಯಂಡ್ ಅಭಿಜಿತ್ ಅವರು, ಈ ಮುಂಚೆ ನಾನು ಅವರ ಒಂದು ಶಾರ್ಟ್ ಫಿಲ್ಮ್ನ ನೋಡಿದ್ದೆ. All the best. ತುಂಬ ಪ್ರಾಮಿಸಿಂಗ್ ಆಗಿತ್ತು ಅಲ್ಲಿ ನಿಮ್ಮ ಕೆಲಸ, ಇಲ್ಲೂ ಕೂಡ ತುಂಬ ಪ್ರಾಮಿಸಿಂಗ್ ಆಗಿದೆ. ನಿರ್ಮಾಪಕರಾದಂಥ ಮಂಜುನಾಥ್ ಅವರಿಗೆ ಮತ್ತು ಪೂರ್ಣಿಮಾ ಗೌಡ ಅವರಿಗೆ, ಇಡೀ ತಂಡಕ್ಕೆ ಮತ್ತು ನಟರುಗಳಿಗೆ, ಸರ್ ಚೆನ್ನಾಗಿ ಕಾಣಿಸ್ತಿದ್ದೀರಿ, ತುಂಬ ಸಹಜವಾಗಿ ಕಾಣಿಸ್ತಾ ಇದ್ದೀರಿ. All the best. ಮಿಕ್ಕ ಮುಖ್ಯ ಭೂಮಿಕೆಯಲ್ಲಿರುವಂಥ ನಟರುಗಳಿಗೆ, ಇಡೀ ತಂಡಕ್ಕೆ ಶುಭಾಶಯಗಳು. ನಮಸ್ಕಾರ.
ಹೇಳ್ಬಿಟ್ಟಿದ್ದಾರೆ ಬ್ಯಾಚುಲರ್ ಲೈಫ್ ಬಗ್ಗೆ ಏನು ಅಂತ. ಸೊ ನಾನೇನು ಹೇಳೋದು, ನಾನು ಆಲ್ರೆಡಿ ಬ್ಯಾಚುಲರ್ ಅಲ್ಲ ನಾನು. ಸೊ ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಹಾಗೆ ವಿಕ್ಕಿ ಸರ್ ಹೇಳ್ದಂಗೆ ಹೊಸಬ್ರಿಗೆ ಅವಕಾಶ ಕೊಡೋದು ಭಾಳ ಮುಖ್ಯ. ನಾನು ಯಾವಾಗ ಯಾವಾಗ ಅವಕಾಶ ಸಿಗುತ್ತೆ ಇದನ್ನು ಹೇಳ್ತಾನೆ ಇರ್ತೀನಿ, ಹೊಸಬ್ರಿಗೆ ನಿಮ್ಮ ಬೆಂಬಲ ಬೇಕು ಅಂತ. ಇವತ್ತಿನ ಸ್ಥಿತಿಗತಿಗಳನ್ನ ಲೆಕ್ಕಾಚಾರ ಹಾಕಿದಾಗ ಹೊಸಬ್ರಿಗೆ ಬೆಂತಟ್ಟವ್ರು ಕಡಿಮೆನೇ ಇದ್ದಾರೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಈ ಥರ ಬೆನ್ತಟ್ಟೋದಕ್ಕೆ ನಿರ್ಮಾಪಕರು ಅಥವಾ ನಿರ್ದೇಶಕರು ಮುಂದಕ್ಕೆ ಬಂದಾಗ ಬೇರೆ ಥರದಂಥ ಬೆಂಬಲ ಕಡಿಮೆ ಆಗ್ಬಿಡುತ್ತೆ. ಸೊ ಅದೆಲ್ಲವನ್ನ ತೂಗಿಸಿ ಸಮಯಕ್ಕೆ ಮಟ್ಟಕ್ಕೆ ತಗೊಂಡೋಗ್ಬೇಕು. ನಿಮ್ಮಿಂದನೇ ಸೊಸೈಟಿಯಲ್ಲಿ ಎಲ್ಲರಿಗೂ ರೀಚ್ ಆಗೋದು. ಹಾಗಾಗಿ ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಚಿಕ್ಕ ಸಿನಿಮಾ ಬಂದಾಗ ನಾವು ಕೂಡ ದೊಡ್ಡ ಸಿನಿಮಾನ ಫೋಕಸ್ ಮಾಡ್ತೀವಿ. ಸೊ ಅದನ್ನು ಮಾಡ್ದಲೇ ಹೊಸ ಸಿನಿಮಾ, ಹೊಸಬ್ರ ಸಿನಿಮಾ, ಅದಕ್ಕೂ ಫೋಕಸ್ ಮಾಡಬೇಕು, ಅದು ಕೂಡ ಗಮನ ಕೊಡಬೇಕು. ಅದಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ನಿಮ್ಮ ಬೆಂಬಲ ಇಲ್ಲದೆ ಅದ್ಯಾವುದೂ ಸಾಧ್ಯ ಇಲ್ಲ ಅಂತ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಅಫ್ಕೋರ್ಸ್ ನೋಡಿದ್ವಿ ಬ್ಯಾಚುಲರ್ ಸಾಂಗ್ನ, ಹಿಂದಿನ ದಿನಗಳನ್ನ ನಾನು ಕೂಡ ಕಳೆದಿದ್ದೆ, ಅದೆಲ್ಲ ನನಗೂ ಕೂಡ ನೆನಪಾಯಿತು. ತುಂಬ ಅದ್ಭುತ.
ಬೇಜಾರಾಗ್ತು ಏನಪ್ಪ ಅಂದ್ರೆ, ಬಾಡಿಗೆ ಕೇಳಕ್ ಹಂಗ ಹುಡುಗಿ ಬರ್ತಿರ್ಲಿಲ್ಲ ನಮಗೆ ಚೆನ್ನಾಗಿ.
ಹಾ.
ಅದೊಂದೇ ಭಾಳ.
ಅಲ್ಲ, ನಾನು ಅದ್ ಕೇಳೋಣ ಅಂತ ಇದ್ದೆ, ಬಾಡಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಓನರ್ ಮಗ್ಳನ್ನೇ ಏನಾರು ಲೈನ್ ಹಾಕಿರೋ ಸೀಕ್ವೆನ್ಸ್ಗಳಿದಾವ ಅಂತ.
ಇಲ್ಲ, ಮೋಸ್ಟ್ಲಿ ಹಂಗಿದ್ರೆ 10 ವರ್ಷದಿಂದ ಅಲ್ಲೇ ಇರ್ತಿದ್ವಿ ನಾವು.
ಹಾ, ಒಂದ್ ನಿಮಿಷ ಸರ್.
ರಿಲೀಸ್ ಆಗಬೇಕು ಅಂತ ನಮ್ಮ ಸ್ನೇಹಿತರು Bachelors ಕನ್ನಡ ಇಂಡಸ್ಟ್ರಿನಲ್ಲಿ ಹುಡ್ಕೋದು ತುಂಬ ಕಷ್ಟ ಆಗೋಯ್ತು. ಅವ್ರ ಟೈಮ್, ಒಬ್ಬರು ಟೈಮ್ ಸಿಗ್ತಾ ಇರಲಿಲ್ಲ, ಮತ್ತು ಇನ್ನೊಬ್ಬರು ಕಾರ್ಯಕ್ರಮಗಳು ಬೇರೆ ಬೇರೆ ಕಾರ್ಯಕ್ರಮಗಳು ಇರ್ತಾಯಿತ್ತು. ಹಾಗಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ 4-5 ಜನ ಬ್ಯಾಚುಲರ್, ಆ್ಯಕ್ಚುಲಿ ಒಬ್ಬರು ಆಗಲೇ ತುಂಬ ಏನು ಕಾರ್ಯಕ್ರಮ ಇತ್ತು ಅಂತೇಳಿ ಹೊರಟ್ಬಿಟ್ರು. ಹಾಗಾಗಿ 5 ಜನ Bachelors ಬಂದು ನಮ್ಮ ಸಿನಿಮಾದ ಹಾಡನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ನಿರ್ಮಾಣ ನಮ್ಮ ತಂಡದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ thank you sir, thank you very much. ಹಾಗೆಯೇ ಈ ಸಿನಿಮಾದ ಸಾಂಗನ್ನು ಬರೆದಿರೋಂಥ ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದಕ್ಕೆ ನಮ್ಮ ಸುನಾದ್ ಗೌತಮ್ ಅವರು ಸಾಂಗನ್ನು ಮ್ಯೂಸಿಕ್ ಕಂಪೋಸ್ ಮಾಡಿ ಈ ಸಾಂಗನ್ನು ಇಬ್ಬರು ಸೇರಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತು ಇಡೀ ತಂಡದಲ್ಲಿ ಕಲಾವಿದರು, ನಮ್ಮ ಹೀರೋಗಳಾಗಿರ್ಬೋದು ಮತ್ತು ಉಳಿದ ಕಲಾವಿದರು ಕೂಡ ಚೆನ್ನಾಗಿ ಅದಕ್ಕೆ ತಕ್ಕಾದಂಥ ಅಭಿನಯವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಇಲ್ಲ ಮೀಡಿಯಾದ ಇವತ್ತು ಇಲ್ಲಿ ನಮ್ಮ ಸ್ನೇಹಿತರುಗಳು ಮತ್ತು ಮೀಡಿಯಾ ಎಲ್ಲ ಬಂದಿದ್ದೀರಾ. ತಾವೆಲ್ಲರೂ ಕೂಡ ಹೊಸ ಸಿನಿಮಾ, ಹೊಸ ಸ್ಟಾರ್ಗಳದ ಸಿನಿಮಾಗಳನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಮೋಟ್ ಮಾಡ್ತೀರಾ, ಮಾಡಿ ಅವ್ರದ್ದು. ಯಾಕೆಂದರೆ ಹೊಸಬ್ರು ನಾವು, ನಮ್ಮ ಸಿನಿಮಾ ಕೂಡ ನೀವು ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ಪ್ರಮೋಷನ್ ಮಾಡಿಕೊಟ್ಟು ನಮ್ಮ ಸಿನಿಮಾನ ಗೆಲ್ಸೋಕ್ಕೆ ಸಹಾಯ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತ, ಇಲ್ಲ ಎಲ್ಲರಿಗೂ ಬಂದಿರೋಂಥ ನನ್ನ ಎಲ್ಲ ಸ್ನೇಹಿತರು ಮತ್ತು ಸಂಬಂಧಿಗಳು ಮತ್ತು ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you.
Thank you, thank you sir.